ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು.
ಯುಗಾದಿ ಹಬ್ಬದ ಶುಭಾಶಯ ಶುಭಾಶಯಗಳು.
ಫ್ರೆಂಡ್ಸ್, ಮಮ್ಮಿಗೆ ಪಪ್ಪಾಯ ಹಣ್ಣು ಕಟ್ ಮಾಡ್ಲತ್ತಳ. ಹ್ಞೂ.
ಚಂದ ಇದ್ರೆ ಬೀಜ ಇಲ್ಲ ಅದೆಲ್ಲ. ಇವತ್ತು ನೋಡ್ರಿ ಫ್ರೆಂಡ್ಸ್, ನನ್ನ ಜಾಗ ನನ್ನ ಮಗ ತಗೊಂಡೆ ನೋಡ್ರಿ. ಅವರಿಗೆಲ್ಲ ಕೆಲಸ ಕಲ್ಸಿದಕ್ಕೆ ಸಾರ್ಥಕ ಐತೆ ನೋಡ್ರಿ ಫ್ರೆಂಡ್ಸ. ಡಾಕ್ಟ್ರ್ ಒಟ್ಟ ನೀರಾಗ ಕೈ ಹಾಕ್ಬೇಡ ಅಂದ್ರೆ ಅದರ್ನಿಂತ ನನ್ನ ಫುಲ್ ಮೈ ಬಾತ್ಲಕತ್ತದ್ರಿ ನನಗೆ. ಶೀನದೇ ಶೀನ್ಲತ್ತೀನಿ, ಜ್ವರ ಬೇರೆ ಬಂದ್ಬಿಟ್ಟವ್ರಿ ನನಗೆ. ಹಂಗಂತ ಕೆಸಿಂದ ಈಗ ಅವ್ರು ನಾವು ಏನು ಕೆಲಸ ಮಾಡಬೇಡ, ನಾವೆಲ್ಲ ಮಾಡ್ತೀನಿ, ಸುಮ್ಮ ಕುಂದ್ರಂತ ಕೆಸಿನ. ಇಲ್ಲಿ ಭಾಂಡೆ ಅವರೀಗ ಭಾಂಡೆ ತೊಳಿಲಿಕತ್ತ ನೋಡ್ರಿ ಅವ. ಪಪ್ಪಾಯ ಹಣ್ಣು ತಿಂದಾರ ಈಗ ಅವ್ರಿಬ್ರು, ನಾನು ಪಪ್ಪಾಯ ಹಣ್ಣು ತಿಂದೀನಿ ಎದ್ದು ಬಳಕ. ಈಗಂದ್ರೆ ಭಾಂಡೆ ತೊಳಿತಾನೀಗ ಆರಾಮ ಆರಾಮ್ಸೆ ತೊಳಿ ಆಯ್ತು ಅಂದ್ರೆ ತೊಳಿ, ಇಲ್ಲಾಂದ್ರೆ ನಾ ತೊಳ್ಕೊತೀನಿ. ಹಾಂ
नहीं नहीं नहीं, हो गया.
ಹಾಂ.
हो गया, हो गया.
ಹೋಗ್ಯಾ ಅವ. ಇನ್ನೊಬ್ಬ ಏನು ಮಾಡತ್ತಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ಇನ್ನೊಬ್ಬರು ಸಾಬರ್ ನೋಡ್ರಿ, ಇಷ್ಟು ಹಾಸಿಗೆ ಮಡ್ಚಿಟ್ಟಾರ್ರಿ. ಹಾಸಿಗೆ ಮಡ್ಚಾನ, ಈ ಬೆಡ್ ಜಾಡ್ಸ್ಯಾನ. ಇಲ್ಲಿ ನೋಡ್ರಿ, ಕಸ ಗುಡಿಸ್ಲತ್ತಾನ. ಎರಡು ದಿನ ಫುಲ್ ಅಸ್ತ ವ್ಯಸ್ತ ಆಗ್ಯದ್ರಿ ಮನೆ ಫುಲ್ಲ. ಈಗ ರೀ ಕಸ ಗುಡಿಸ್ಲತ್ತಾನ ನೋಡ್ರಿ ಇವ ಸಣ್ಣವ. ಎಲ್ಲರೂ ಅಂತಾರೆ ಹೆಣ್ಮಕ್ಳಿಗೆ ಅಷ್ಟೇ ಕೆಲಸ ಕಲಿಸ್ಬೇಕು, ಗಂಡಸ್ ಮಕ್ಳಿಗೆ ಕಲಿಸ್ಬಾರ್ದಂತ. ಬಟ್ ಇಲ್ರಿ, ನಂದು ಇಬ್ಬರು ಮಕ್ಳಿಗೆ ನಾ ಎಲ್ಲ ಕಲ್ಸೀನಿ ನೋಡ್ರಿ. ಅವ್ರ ಪಪ್ಪ ನನಗೆ ಇಷ್ಟು ಹೆಲ್ಪ್ ಮಾಡ್ತಾರಂದ್ರೆ ನಾಳೆಗೆ ಅವ್ರ ಹೆಂಡತಿಯವ್ರಿಗೂ ಅವ್ರು ಹೆಲ್ಪ್ ಮಾಡ್ಬೇಕಲ್ರಿ, ಹೌದಿಲ್ಲ?
ನಾನು ಸೈಡ.
ಜನ ಅಂತಾರೆ ಹೆಣ್ಮಕ್ಳಿಗಷ್ಟೇ ಕೆಲಸ ಕಲಿಸ್ಬೇಕು, ಗಂಡಸ ಮಕ್ಳಿಗೆ ಕಲಿಸ್ಬಾರ್ದಂತ. ಆದ್ರೆ ತಂದೆ ತಾಯಿಗೆ ನೋವು ನಲಿವು ಅಂತ ಬಂದಾಗ, ಕಷ್ಟ ಸುಖ ಬಂದಾಗ ಗಂಡಸ ಮಕ್ಳಿಗೂ ಕೆಲಸ ಕಲಿಸ್ದಾರೆ ಅವ್ರನ್ನೂ ಎಲ್ಲ ಮಾಡ್ತಾರೆ ನೋಡ್ರಿ. ಇವ ಇಲ್ಲಿ ಕಸ ಗುಡಿಸ್ಲತ್ತನ, ಅಲ್ಲಿ ನೋಡ್ರಿ ಅವ ಅಲ್ಲಿ ಭಾಂಡೆ ತಿಕ್ಲಕತ್ತಾನ ನೋಡ್ರಿ. ಈಗ ಇಬ್ಬರು ಮಾಡಕತ್ತಾರ ನೋಡ್ರಿ ಈಗ.
ನೋಡ್ರಿ, ನಮ್ಮ ಮಮ್ಮಿಗೆ ಬಟ್ಟೆ ಒಣಗ್ಸತ್ತಾಳ.
ಹ್ಞೂ ನಾನು ಮುಖನೂ ತೊಗೊಂಡು.
ಬೇರೆ ಬಟ್ಟೆ ಒಣಗ್ಸತ್ತ ನೋಡಿ ಗೈಸ್. ಏನ್ ನೀರಿನ ಕೆಲಸ ಏನೇ ಮಾಡೋಕ್ಕಾಗಲ್ಲ. ಅನ್ನ ಮಾಡತ್ತ ನೀರಿನ ಕೆಲಸ. ನಾ ಅಂದ್ರೆ ಈಗ ಕಸ ಗುಡ್ಸೀನಿ ಮತ್ತು ಹಾಲ್ಗಿ ತೆಗ್ದೀನಿ ಮತ್ತು ನಾ ರಾತ್ರಿಗೆ ಭಾಂಡೆ ನಾ ತೆಗ್ತೀನಲ್ಲ.
ಹ್ಞೂ, ಆ ಭಾಂಡೆ ತಿಕ್ಕಸಲ ಫುಲ್ ಎಕ್ಸೈಟ್ಮೆಂಟ್ ನಾನು.
ಮಾಡ್ಲತ್ತಿ.
ನಾ ಒಂದಿಷ್ಟು ಶಾವ್ಗಿ ಮತ್ತಂದ್ರೆ ಹಪ್ಪಳ ಮಾಡ್ಲಕತ್ತೀನಿ ರೀ. ಇಬ್ರು ಸಾಬರ್ ಸಲುವಾಗಿ ಅವ್ರಿಗೆ ಹಶು ಆಗ್ಯದ ಮಮ್ಮಿ ಎಲ್ಲತ್ತಾರ. ಏನಾರೇ ಮಾಡ್ಬೇಕಲ್ರಿ. ಹಂಗತ್ ಕೇಸಿಂದ ಎರಡು ಚಮಚ ತುಪ್ಪ ಹಾಕಿ ಕೇಸಿಂದ ಶಾವ್ಗಿ ಫ್ರೈ ಮಾಡ್ಕೊಂಡೇನ್ರಿ. ಮತ್ತಂದ್ರೆ ಈ ಕಡೆ ಹಪ್ಪಳ ತಳಸ್ಕೊಳತ್ತೀನಿ ಅವ್ರಿಗೆ. ನಾ ಶಾವ್ಗಿನೇ ತಿಂತೀನಿ, ಹಪ್ಪಳ ಏನ್ ತಿನ್ನಲ್ಲ. ಮತ್ತಂದ್ರೆ ಈ ಕಡೆ ಬೆಲ್ಲದ ಪಾಕ ಮಾಡ್ಕೊಳತ್ತೀನಿ. ಇಷ್ಟು ಆರಾಮ್ ತಪ್ಲತ್ತದ್ರಿ. ಭಾಳ ಅಂದ್ರೆ ಭಾಳ ರೀ. ಹೊಟ್ಟಿನೂ ಅಷ್ಟೇ ಬ್ಯಾನಿ ಅಲ್ಲತ್ತ, ಕೈ ಕಾಲಲ್ರಿ ಹಿಂಗೆ ಶೆಟ್ಟದಂಗೆ ಆಲಕತ್ತದ್ರಿ, ಫುಲ್ ವೀಕ್ನೆಸ್ ವೀಕ್ನೆಸ್ ಆಗಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಶಾಂಗಿ ಹಾಕ್ತಾರೆ.
ಈಗ ಇಲ್ಲಿ ಶಾವ್ಗೆ ರೆಡಿ ಆಗ್ಲಕತ್ತಾವ ನೋಡ್ರಿ ಫ್ರೆಂಡ್ಸ್. ಈ ಶಾವ್ಗೆ ರೆಡಿ ಆಗಲಿ, ಇಲ್ಲಿಗ ಹಪ್ಪಳನು ರೆಡಿ ಆಗ್ಬಿಟ್ಟವ್ರಿ. ಇಲ್ಲಿಗ ಹಪ್ಪಳ ರೆಡಿ ಆಗ್ಯದ. ಪ್ರಣವ್ ಅವ್ರ ಮಮ್ಮಿ ಅವ್ರ ಪ್ಲೇಟ್ ಕೊಟ್ಟಿದ್ರಿ ನನಗೆ, ಊಟ ಕೊಟ್ಟಿದ್ರಲ್ರಿ. ಸೊ ಮೊನ್ನೆ ಹಿಡಿದು ಹಿಂಗೆ ಕುಂತೀವ್ರಿ ನಮ್ಮ ಮನ್ಯಾಗ ಎಲ್ಲರಿಗೆ. ಏನಾರೇ ಮಾಡಿದ್ರೆ ಕೊಡ್ಬೇಕು ಕೊಡ್ಬೇಕಂತಂದಿದ ಏನೋ ಮಾಡೋದೇ ಆಗಲ್ಲ ಆಗ್ಯದ. ಅವ್ರು ನಮ್ಮಂಗೆ ಶಾವ್ಗಿರಿ ಅವ್ರು ತಿನ್ನಲ್ಲ. ಸೊ ಅವ್ರಿಗೆ ಈಗ ಇವಿಷ್ಟು ಹಪ್ಪಳ ಮತ್ತು ಇವಾಗ ಡೈರಿ ಮಿಲ್ಕ್ ಚಾಕ್ಲೇಟ್ ಅವ್ರಿಗೆ ಕೊಟ್ಬಿಡು ಮಮ್ಮ. ಹಾಂ, ಹಿಡಿತಾವೆ ನೋಡ್ರಿ. ಈಗ ನಾನು ಒಂದು ಸ್ವಲ್ಪ ಹಪ್ಪಳ ಫ್ರೈ ಮಾಡ್ಕೊಂಡಿನಿ ಚಿಕ್ಕು ಮಿಕ್ಕು ಸಲುವಾಗ, ಮತ್ತು ಮೂರು ಜನ ಸಲುವಾಗಿ ಶಾವ್ಗೆ ಮಾಡ್ಕೊಂಡಿನಿ. ಇದ್ರಾಗ ಆಲ್ರೆಡಿ ಎರಡು ಚಮಚ ತುಪ್ಪ ಹಾಕಿ ಚಂದ ಫ್ರೈ ಮಾಡ್ಕೊಂಡಿನಿ. ಮತ್ತಂದ್ರೆ ನೋಡ್ರಿ, ಇಲ್ಲಿ ಭೀ ತುಪ್ಪ ಅದ ನೋಡ್ರಿ. ಈಗ ಬೇಕಾದ್ರೆ ಅವ್ರ ಮ್ಯಾಗಿನಿಂದ ಹಾಯ್ಕೊಳಕ. ನೋಡ್ರಿ, ಈಗ ಇಬ್ಬರು ಸಾಬ್ರಿಗೂ ಶಾವ್ಗೆ ಹಾಕೀನಿ, ನಾನು ಹಾಯ್ಕೊಂಡೀನಿ ನೋಡ್ರಿ.
वो अलग था, वो तो था बम्बल भी नहीं, बम्बल
ಈಗ ಅವರಿಬ್ರು ತಿನ್ಲತ್ತಾರ ನೋಡ್ರಿ.
हडसी था उसका नाम।
ಚಿಕ್ಕು ಮಿಕ್ಕು ಹೆಂಗಾಗ್ಯದಮ್ಮ?
ठंडा।
ಚಂದಾಗ್ಯದ? ತಿನ್ರಿ. ನೋಡ್ರಿ ಫ್ರೆಂಡ್ಸ, ಹಾಲತ್ ಮಾತ್ರ ಫುಲ್ ಟೈಟ್ ಆಗಿಬಿಟ್ಟದ್ರಿ. ನನ್ನ ಹೊಟ್ಟೆರೆ ಭಯಂಕರ ಉಬ್ಬ ಬಿಟ್ಟದ್ರಿ ಫ್ರೆಂಡ್ಸ. ಏನು ಹೇಳೋಕ್ಕಾಗದು, ಕೇಳೋಕ್ಕಾಗದಷ್ಟು ತ್ರಾಸ ಆಲತ್ತದ. ಹೊಟ್ಟೆ ಭಾಳ ಕುಟ್ಟಿಡ್ಲಿಕತ್ತದ್ರಿ. ಮತ್ತಂದ್ರೆ ನನ್ನ ಕೈ ಕಾಲದು ಎಲ್ಲ ಬಾದ್ಬಿಟ್ಟವು ನೋಡ್ರಿ ಫ್ರೆಂಡ್ಸ್. ಆಲ್ರೆಡಿ ನನ್ನ ಮುಖನೂ ನೋಡಕತ್ತಿರ್ಬೇಕು ನೀವು, ಫುಲ್ ಸ್ವೆಲ್ಲಿಂಗ್ ಸ್ವೆಲ್ಲಿಂಗ್ ಆಗ್ಬಿಟ್ಟದ. ನೆಗಡಿನೂ ಆಗ್ಬಿಟ್ಟದ್ರಿ ನನಗೆ ವಾಪಸ್ಸೆ. ಎಲ್ಲ ಎಷ್ಟು ಚಂದ ನಡೆದಿತ್ತು, ಎಲ್ಲ ಹೆಂಗೆ ಹೆಂಗೆ ಆಲತ್ತಿತ್ತು, ಎಲ್ಲ ಹೆಂಗೆ ಆಗೋಯ್ತು ನೋಡ್ರಿ. ಈಗ ಇಬ್ರಿಗೂ ಮಾಡಿಕೊಟ್ಟೀನಿ, ಇಬ್ರಿಗೆ ಮಾಡೇ ಕೊಡ್ಬೇಕಲ್ರಿ, ಹೌದಲ್ಲ? ನೋಡ್ರಿ, ಈಗ ಆರತಿ ಭಾಬಿ ಊಟ ಕೊಟ್ಟು ಕಳ್ಸ್ಯಾರ. ಈಗ ಊಟ ಮಾಡಕತ್ತೀವಿ ನೋಡ್ರಿ. ಕಟ್ಟಲ್ ಪಲ್ಯ ಮತ್ತಂದ್ರೆ ಚಪಾತಿ ಕೊಟ್ಟು ಕಳ್ಸ್ಯಾರ ರೀ ನಮಗೆ. ನೋಡ್ರಿ, ಈಗ ಇಬ್ರು ಸಾಬರೀಗ ಟ್ಯೂಷನ್ಗೆ ಹೋಗ್ಲಕ್ಕೆ ರೆಡಿ ಆಲತ್ತಾರ. ಊಟ ಅದು ಎಲ್ಲ ಮಾಡ್ಯಾರ್ರಿ, ಮಕ್ಕೊಂಡು ಎದ್ರು ಎಲ್ಲನೂ ಐತಿ ಇವ್ರದ್ದು. ಈಗ ಇಬ್ರು ಟ್ಯೂಷನ್ಗೆ ಹೋಗ್ಲಕ್ಕೆ ರೆಡಿ ಆಲತ್ತಾರ.
ಮಮ್ಮಿಗೆ ಛಾಜಿಗೆ ಫಾಣೆ ಹೊಡ್ಲಿತ್ತಾಳ. ಇಲ್ಲಿ ನಮ್ಮ ಅಣ್ಣ ಬಾಂಡೆ ತೆಗಿಲತ್ತಾನ.
ಏ.
ತಲೆ ಖರಾಬ್.
ಇಂಚಾರ ಬಿಂಗ್ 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 ಬಿಂಗ್.
ಮಿಕ್ಕು ಹಂಗೆ ಮಾಡಬಾರ್ದಮ್ಮ.
ಇವತ್ತು ಪಪ್ಪನ್ ಜಾಗದಾಗ ನಮ್ಮ ಅಣ್ಣನ. Very bad news but good news.
ಬರ್ರಿ ಈಗ ಊಟ ಮಾಡಮ್ರಿ. ಊಟದಾಗ ಏನು ಮಾಡೀನಂದ್ರೆ ಮಜ್ಜಿಗೆ ಸಾರು ಮಾಡೀನಿ ರೀ ಫ್ರೆಂಡ್ಸ, ಮತ್ತಂದ್ರೆ ರೈಸ್ ಮಾಡೀನಿ ನೋಡ್ರಿ. ತತ್ತಿ ಕುದಿಸ್ಕೊಂಡು ಇದ್ರಕ್ಕಿಂತ ಹೆಚ್ಚಿಗೆ ನನಗೆ ಏನೂ ಮಾಡೋಕ್ಕಾಗಲ್ಲಾಗ್ಯದ ನೋಡ್ರಿ.
ಫ್ರೆಂಡ್ಸ್, ಈಗ ನಾವು ತಿಳತೀವಿ
Noodle
ನೋಡ ಏ ಚೌಮೀನ್ ನೋಡ್ರಿ. ಈಗ ನಮ್ಮ ಬ್ರೇಕ್ಫಾಸ್ಟ್ ಚೌಮೀನ್ ಅದ ನೋಡ್ರಿ. ಈಗ ಚೌಮೀನ್ ತಿಂತೀವಿ. ನಮ್ಮ ಮತ್ತೆ ಆಡ್ಲಕ್ ಹೋಗ್ತೀನಿ ಕ್ರಿಕೆಟ್. ಇಲ್ಲ ಮಿಕಿ ಯಾವ ಮನ್ಯಾಗ ಕುಂತಿರ್ತಾನ ನೋಡ್ರಿ ಓದ್ಕೋತ, ಇಲ್ಲಾಂದ್ರೆ ಫೋನ್ ನೋಡ್ತಾನೆ ಫೋನ್ ನೋಡ್ತಾನೆ ನಾ ಗೊತ್ತದ.
ಹ್ಮ್.
ಓದೋದ್ ಗೀದದ್ ಏನು ಬಿಲ್ಲ ಇವನಿಗೆ.
ನೋಡ್ರಿ ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಆರತಿ ಬಾಬಿ ನೋಡ್ರಿ ಹೆಸರು ಬೇಳೆ ಸಾರು ಕೊಟ್ಟು ಕಳ್ಸ್ಯಾರ, ಮತ್ತಂದ್ರೆ ಚಪಾತಿ ಕೊಟ್ಟು ಕಳ್ಸ್ಯಾರ ರೀ. ಈಗ ಚಪಾತಿ ಕೊಟ್ಟು ಕಳ್ಸ್ಯಾರ ಭಾಬಿ. ಮತ್ತಂದ್ರೆ ನೋಡ್ರಿ ರೈಸ್ ಅದ ರೀ ರಾತ್ರಿ ಮಾಡೋದು. ಈಗ ಊಟ ಮಾಡತ್ತೀವಿ ರೀ ನಾವು. ನಮ್ಮ ಮನ್ಯಾಗ ಹಬ್ಬ ದಿನ ಸ್ಪೆಷಲ್ ಊಟ ಅದ ರೀ, ಇದು ಭಾಳ ಸ್ಪೆಷಲ್ ನೋಡ್ರಿ ಫ್ರೆಂಡ್ಸ. ಚಿಕ್ಕು ಮಿಕ್ಕು ಎಲ್ಲಿ ಕೇಳಲಾಗ್ಯಾರ, ನಮ್ಮ ಚಿಕ್ಕುರೇ ಒಟ್ಟ ಕೇಳಲಾಗ್ಯಾನ. ಶಿರ್ಕುರ್ಮ ಮಾಡಿ ಶಿರ್ಕುರ್ಮ ಮಾಡಂತ ಕಿಸೇನ್ರ ಬೆನ್ ಬಿದ್ದಾನ. ಮೂರು ನಾಲ್ಕು ದಿನ ಐತ್ರಿ. ಆರಾಮಿಲ್ಲಪ್ಪ ಅಂತಂದ್ರೆ ಬೀಲ್ ಮಮ್ಮಿ ನೀ ಏನೂ ಮಾಡಲೇ ಮಮ್ಮಿ ಮಾಡ್ಕೊತ ಅಳ್ಳತ್ತನು. ನಾ ಅಂದ ಮಕ್ಳಕ್ಕಿಂತ ಹೆಚ್ಚಿಗೆ ಅದನಪ್ಪ ಅಂತ ಕೇಸಿನ ಸುಮ್ಮ ಈಗ ಇದಕ್ಕೆ ಶಿರ್ಕುರ್ಮ ಮಾಡಕತ್ತೀನಿ ನೋಡ್ರಿ. ಅದಕ್ಕೆ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಒಂದು ಲೀಟ್ರ ಹಾಲು ತೊಗೊಂಡೀನಿ ರೀ ಫ್ರೆಂಡ್ಸ. ಮತ್ತಂದ್ರೆ ನೋಡಿ ಇಷ್ಟಿಷ್ಟು ಸಕ್ರೆ ತೊಗೊಂಡೀನಿ ರೀ, ಇಲೈಚಿ ತೊಗೊಂಡೀನಿ ರೀ. ಮತ್ತಂದ್ರೆ ಇವೇನಂತಾರೆ ಇವು ಮಸೂರ್ ದಾಲ್ ಇರ್ತದಲ್ರಿ, ತೋ ಅವು ಸಾಬೂತ್ ಇರ್ತಂದ್ರೆ ಪುಟ ಇದ್ದಿ ಬ್ಯಾಳಿ ಇರ್ತವೆ ನೋಡ್ರಿ, ಚನ್ಗಿ ಬಳಿ ಅದು ನೆನೆ ಇಟ್ಟು ಕೆಸಿನ್ರ ಅದು ಇಟ್ಕೊಂಡೀನಿ ರೀ ಸೋಸಿ. ಮತ್ತಂದ್ರೆ ಕಾಜು ಬಾದಾಮ್ ತೊಗೊಂಡೀನಿ ರೀ ಫ್ರೆಂಡ್ಸ್ನ. ಕಾಜು ಬಾದಾಮ ಎಣ್ಸಿಲ್ಲ, ಬಟ್ ಇಷ್ಟಿಷ್ಟು ತೊಗೊಂಡೇನಿ ನೋಡ್ರಿ. ಅರ್ಧ ನಮ್ಮ ಚಿಕ್ಕಮ್ಮಿ ಕುತ್ತಿಂದ ಬಿಟ್ರೆ ನೆನೆ ಇಟ್ಟಾಗ. ಮತ್ತಂದ್ರೆ ಇವು ತರ್ಬೂಜ್ ಬೀಜ, ಮತ್ತಂದ್ರೆ ಪಂಪ್ಕಿನ್ ಶೀಟ್ ಅವ ರೀ. ಮತ್ತಂದ್ರೆ ಇವು ಶಾವ್ಗಿ ರೀ, ಸೆವೈ ಅಂತೀವಲ್ರಿ ಅದು. ಮತ್ತಂದ್ರೆ ಇಲ್ಲಿ ತುಪ್ಪ ಅದ ನೋಡ್ರಿ ಫ್ರೆಂಡ್ಸ್. ಈಗ ಏನು ಮಾಡ್ತೀನಿ, ತುಪ್ಪದಾಗ ಇವು ಈಸು ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ. ಸಕ್ರೆ ಹಾಕ್ಯಸಿನ್ರಿ ಈಗ ಹಾಲಿಗೆ ಆಲ್ರೆಡಿ ಕುದಿಸಿದ್ರೆ ಇನ್ನೊಂದು ಸ್ವಲ್ಪ ಈಗ ಕುದ್ಸಕ್ಕೆ ಇಟ್ಟು ಬಿಡ್ತೀನಿ ರೀ. ಈಗ ನಾನು ನೋಡ್ರಿ ಈಗ ವಾಪಸ್ಸೆ ಮತ್ತೀಗ ಹಾಲು ಕಾಸಕ್ಕೆ ಇಟ್ಬಿಟ್ಟಿನಿ. ಮತ್ತು ನಾ ಏನು ಮಾಡಕತ್ತೀನಿ ಅಂದ್ರೆ ಇಲ್ಲಿ ಬೊಗಣಾಗ ಈಗ ತುಪ್ಪ ಇಟ್ಬಿಟ್ಟಿನಿ ನೋಡ್ರಿ. ಇದ್ರಾಗ ಈಗ ಮೂರು ಚಮಚ ತುಪ್ಪ ಹಾಕೀನಿ ರೀ. ಇದನ್ನ ಈಗ ಇದ್ರಾಗ ತುಪ್ಪ ಹಾಕೀನಿ ನೋಡ್ರಿ. ಈಗ ಊರಿನಿಂದ ತಂದಿ ತುಪ್ಪ ಅದ ರೀ, ಎಕ್ದಮ್ ಫ್ರೆಶ್. ಇದು ಜರ ಈಗ ಗರಂ ಆಗಲಿ, ಆಮ್ಯಾಗ ಅದ್ರಾಗ ನಾ ಏನು ಹಾಕ್ತೀನಿ ಅಂದ್ರೆ ಒಂದೊಂದು ಮಾಡ್ಕೇಸಿನ್ರಿ ಇವೆಲ್ಲ ಮಸಾಲೆಗಳು ಇವು ಕಟ್ ಮಾಡ್ಕೊಂಡಿನಿ ನೋಡ್ರಿ, ಡ್ರೈ ಫ್ರೂಟ್ಸ್ಗಳು ಅವೆಲ್ಲ ಈಗ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ಸಕ್ರೆ ಮತ್ತಂದ್ರೆ ಇಲೈಚಿ ಹಾಕ್ಬಿಡ್ತೀನಿ ರೀ ಇದ್ರಾಗ ಹಾಲಿನಾಗ. ಇನ್ನು ಕಂಬಿತ್ತಂದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕೋದೈತಿ ನೋಡ್ರಿ. ಈಗ ತುಪ್ಪ ಗರಂ ಆಗ್ಯದ. ಈಗ ಒಂದೊಂದು ಮಾಡ್ಕೇಸಿನ ಏನು ಮಾಡ್ತೀನಿ, ಈಗ ಕಾಜು ಬಾದಾಮ್ ಅದಲ್ರಿ, ನೆನ್ಸಿ ಕೆಸಿನ ಸೊಪ್ಪಿ ತೊಗೊಂಡದ್ದು ಅದು ಹಾಕೊಲತ್ತೀನಿ.
ಈಗ ಇದ್ರ ಜೊತೆನೇ ಏನು ಮಾಡ್ತೀನಿ, ನೀವು ಇವು ಹಾಕೋತೀನಿ ರೀ. ಇದೇನೆಲ್ಲ ನೆನೆ ಇಟ್ಟಿದಲ್ರಿ, ಈಗ ಇದ್ರಾಗ ಹಾಕೊಂಡು ಚಂದನತ್ತ ಇದಕ್ಕೆ ಫಸ್ಟ್ ಈಗ ಫ್ರೈ ಮಾಡ್ಕೋತೀನಿ. ಇದು ಚಂದನತ್ತ ಕೆಂಪಾಗತನ. ಇದು ಫ್ರೈ ಆದ ಬಳಿಕ ಆಮ್ಯಾಗ ಇದ್ರಾಗ ಶಾವ್ಗಿ ಹಾಕ್ತೀನಿ.
ನೋಡಿ ಗೈಸ್, ಈಗ ನಮ್ಮ ಮಮ್ಮಿ ನಮ್ಮ ಸಲಗ ಶಿರ್ಕುರ್ಮ ಮಾಡತ್ತಾಳ. ನಾವ್ ಈಗ ಎಲ್ಲತ್ತೀವಿ ನೋಡ್ರಿ ಗೈಸ್. ಈಗ ನಮ್ಮ ಬೋಬಿ ಇರ್ತಾ बोले हमने नहीं कहा था कि शीर कुरमा बनाने के लिए। मैं भी कह रहा हूँ, यश ने कहा था, यश ने कहा था, मैं अब मैं कह रहा हूँ।
ಕೋನ್ ಬೋಲಾ ಸಚ್ ಬೋಲ್, ಕಿಸ್ನೆ ಬೋಲಾ? ಒಟ್ಟ ಕೇಳಲಾಗೇನ್ರಿ, ಅಳ್ಳಕತ್ತಾನ್ರಿ. ಮಮ್ಮಿ ನೀ ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದಿಗೇಸಿಂದ. ಈಗ ಏನು ಹೇಳ್ಬೇಕ್ರಿ ಅವ್ನಿಗೆ?
<laughs>
ನನಗೆ ಆರಾಮಿಲ್ಲಪ್ಪ ಅಂತ ನಂಗೆ ಲಿಟ್ರಲಿ ನಂಗೆ ನಿಂದ್ರಕ್ಕಾಗಲ್ಲ. ಗಾಡಿ ಟೇಕ ಕೊಟ್ಟು ನಿಂತೀನಿ ರೀ. ನಾ ಜರ ಕುಂದಿರ್ತೀನಿ, ಹೇಳ್ತೀನಿ, ಮತ್ತೆ ಹೋಗ್ತೀನಿ, ಮತ್ತೆ ಬರ್ತೀನಿ, ಹಂಗೆ ಮಾಡತ್ತೀನಿ. ಇದಕ್ಕೆ ಚಂದನತ್ತಿಗೆ ಫ್ರೈ ಮಾಡ್ಕೋತೀನಿ ರೀ ಕೆಂಪಾಗಂಗ. ಈ ಕಡೆ ಹಾಲು ಗರಂ ಆಗ್ಲತ್ತದ. ಈಗ ನೋಡ್ರಿ, ಈಗ ಇದು ಚಂದನತ್ತಿಗ ಫ್ರೈ ಆಗ್ಬಿಟ್ಟದ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಹಾಲ್ನ್ಯಾಗ ಹಾಕ್ಬಿಡ್ತೀನಿ ರೀ ಫ್ರೆಂಡ್ಸ್ ಇದಕ್ಕೀಗ. ಈಗ ನೋಡ್ರಿ, ಈಗ ಜರ ಜರ ಮಾಡ್ಕೇಸಿನ್ರಿ ಇದ್ರಾಗ ಈಗ ಹಾಕೊಲಕತ್ತೀನಿ ರೀ. ನೋಡ್ರಿ, ಈಗ ಚಂದನತ್ತಿಗೆ ಶಾವ್ಗಿನ ಇಟ್ಟು ಈಗ ಫ್ರೈ ಆಗ್ಯದ್ರಿ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಈಗ ಹಾಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಈಗ ಪರ್ಫೆಕ್ಟಾಗಿ ಈಗ ರೆಡಿ ಆಗ್ಲಕತ್ತದ ನೋಡ್ರಿ ಇದು. ಇದೊಂದು ಸ್ವಲ್ಪ ಚಂದನತ್ತ ಕುದೀತಂದ್ರೆ ಈಗ ಸೂಪರ್ ಟೇಸ್ಟ್ ಈಗ ಶೀರ್ ಕುರ್ಮ ರೆಡಿ ಆಗ್ತದ ನೋಡ್ರಿ ಇದು. ನಂಬಲ್ಲಿ ಏನವರಿ ಅಷ್ಟೇ ಹಾಕೀನಿ ರೀ ಫ್ರೆಂಡ್ಸ್, ನಾ ಜಾಸ್ತಿ ಏನು ಹಾಕಿಲ್ಲ ನೋಡ್ರಿ ಸಾಮಾನು ಇದ್ರಾಗ. ಈಗ ಆಲ್ರೆಡಿ ಒಂದು ಚಮಚ ಹಾಕೇನ್ರಿ, ಈಗ ಇನ್ನೊಂದು ಸ್ವಲ್ಪ ಹಾಕೊಂಡ್ಬಿಡ್ತೀನಿ ರೀ ಇದ್ರಾಗ ತುಪ್ಪ. ಸಾಕ್ರಿ, ಇಷ್ಟು ಬಕ್ಕುಳ ಆಗ್ಬಿಡ್ತದ ಹೌದಿಲ್ಲ? ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ. ಈಗ ನೋಡ್ರಿ ಫ್ರೆಂಡ್ಸ್, ಶೀರ್ ಕುರ್ಮ ಎಕ್ದಮ್ ಪರ್ಫೆಕ್ಟಾಗಿ ಈಗ ರೆಡಿ ಆಗ್ಬಿಟ್ಟದ. ಈಗ ನಾನು ಏನು ಮಾಡತ್ತೀನಿ ಅಂದ್ರೆ ಇದು ಆರತಿ ಭಾವಿ ಕೊಟ್ಟು ಕಳ್ಸೋ ಸಲುವಾಗಿ ಈಗ ಬಾಕ್ಸ್ನಾಗ ಹಾಕೇನಿ ನೋಡ್ರಿ. ಫುಲ್ ತುಂಬಿ ನೋಡ್ರಿ ಇದು ಇಷ್ಟು ದೊಡ್ಡದು ಬಾಕ್ಸ್. ನಾನು ನೋಡ್ರಿ ಈಗ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಈಗ ಖಿಚಡಿ ಮಾಡಕತ್ತೀನಿ ರೀ ಫ್ರೆಂಡ್ಸ್. ಈಗ ಖಿಚಡಿ ಸಲುವಾಗಿ ನೋಡ್ರಿ ನಾ ಇದ್ರಾಗ ಈಗ ಹೆಸರು ಬೇಳೆ ಮತ್ತಂದ್ರೆ ಈಗ ಅಕ್ಕಿ ತೊಗೊಂಡು ಕಾಣಿಸಲೇ ಆಗ್ಯದ ನೋಡ್ರಿ, ಫೋಕಸ್ ಆಗಲ್ಲ ಆಗ್ಯದ ನೋಡ್ರಿ ಈಗ. ಈಗ ಇದ್ರಾಗ ಒಂದು ಟಮಾಟೆ ಹಾಕ್ತೀನಿ ರೀ, ಉಪ್ಪು ಅರಿಶಿಣ ಹಾಕಿಸಿಂದ ನೋಡ್ರಿ ಇದಕ್ಕೆ ಖಿಚಡಿ ಮಾಡ್ಕೊಂಡ್ಬಿಡ್ತೀನಿ ರೀ ಇದಕ್ಕೀಗ.
ನನಗರಿ ಸಾಕಾಯ್ತು ನೋಡ್ರಿ ಫ್ರೆಂಡ್ಸ. ಒಟ್ಟು ಕುಂದ್ರದಾಗಲಾಗ್ಯದ, ನಿಂದ್ರದಾಗಲಾಗ್ಯದ, ಏನು ಮಾಡೋದಾಗಲಾಗ್ಯದ. ಮಕ್ಕಳಿಗೆ ಚಲೋ ಅಡುಗೆ ಮಾಡಿ ಹಾಕೋದಾಗಲಾಗ್ಯದ ನೋಡ್ರಿ ನನ್ನ ಕೈ. ಚಿಕ್ಕು, ಏ ಚಿಕ್ಕು, ಗೇಟ್ ಯಾರು ಬಾರಿಸ್ಲತ್ತಾರ ನೋಡು. ಚಿಕ್ಕ ಮಿಕ್ಕ ಇದ ಮಿಕ್ಕದನ ಏನು ನೋಡು.
ಕರೆ ಹೇಳ್ತೇನೆ ರೀ, ಹೊಟ್ಟೆ ಇಷ್ಟು ಕುಟ್ಟು ಹಿಡ್ಲಿಕತ್ತದ್ರಿ ಫ್ರೆಂಡ್ಸ್. ಇಲ್ಲಂತೂ ಫುಲ್ ಹಿಂಗೆ ಹಿಂಗೆ ಕುಟ್ಟಿ ಹಿಡ್ದು ಫುಲ್ ಹಿಂಗೆ ತ್ರಾಸ ತ್ರಾಸ ಆದಂಗೆ ಅಲ್ಲತ್ತದ ನೋಡ್ರಿ. ಒಂದು ಎರಡು ನಿಮಿಷ ನಿಂತಿದ್ದಲ್ರಿ ಈಗ ಅಲ್ಲಿ ಕಿಚನ್ಯಾಗ. ಇದಕ್ಕೆ ಏನು ಕಮ್ಮಿ ಇಲ್ಲ ನೋಡ್ರಿ ಇವ್ರಿಗೆ. ಮಿಕ್ಕು ಸುಮ್ಮಮ್ಮ ಸರಿನಿ. ಈಗ ನಾ ಭಾಳ ಹಿಂಗೆ ಒಂದು ಟೈಪ್ ಅಂತ ಚಿಡ್ಚಿಡ ಬಿಟ್ಟೀನಿ ನೋಡ್ರಿ. ನನಗೆ ಜರ ಜರ ಮಾತಿಗೆ ಸಿಟ್ಟು ಬರ್ಲತ್ತದ್ರಿ ನನಗೆ. ಇಷ್ಟಾದ್ರೆ ಭೀ ಇವ್ರಿಗೆ ನಾವು ಮಾಡ್ಕೊಡ್ಬೇಕ್ರಿ. ಯಾರು ಮಾಡ್ಬೇಕ್ರಿ ನೋಡ, ಮಕ್ಕಳು ಉಪವಾಸ ಇರ್ತಾವೆ, ಏನು ಮಾಡ್ಬೇಕು ಹೇಳ. ಪಾಪಕ್ಕೆ ಆರತಿ ಭಾಬಿರ ಕೊಟ್ಟರೆ ಕಳಿಸ್ಲತ್ತ, ಬಟ್ ಈಗ ಬಾರ್ ಬಾರ್ ಹೇಳೋದ್ನು ಚಂದ ಅನ್ಸಲ್ಲ. ಪಾಪ ಎಷ್ಟು ಹೆಲ್ಪ್ ಮಾಡ್ಲತ್ತಾಳ ಹೌದಿಲ್ಲ. ಮಧ್ಯಾಹ್ನ ಊಟ ಅಂತೂ ಆಕೆನೇ ಕೊಟ್ಟು ಕಳಿಸ್ಲತ್ತಾಳ್ರಿ. ಈಗ ಏನು ಮಾಡೀನಂದ್ರೆ ಹೆಸರು ಬ್ಯಾಳೆ ಹಾಕಿಸಿಂದ ನೋಡ್ರಿ, ಈಗ ಕಿಚಡಿ ಮಾಡಿ ಕಿಟ್ಟೀನಿ ರೀ. ಅದ್ರಕ್ಕೆ ಕಿಚಡಿ ಆಗತ್ತನ ಸ್ವಲ್ಪ ಶೀರ್ ಕುರ್ಮ ಕೂಡ ಎಲ್ಲ ಕೈಟತನ ತೆಳಗ ಆಟ ಆಡಕ್ಕೆ ಹೋಗಿದ್ರು ಅವ್ರಿಬ್ರು. ಏ ಸಂತೋಷ ಬರ್ಲಕ್ಕ ಇನ್ನೂ ಟೈಮ್ ಹತ್ಲತ್ತದ. ಹೊಸ ಜಾಯ್ನಿಂಗ್ ಅದ, ಇನ್ನು ಸ್ಯಾಲ್ರಿ ಇಲ್ರಿ, ಏನೇ ಇಲ್ಲ. ನಮ್ಮ ಬಾ ಎಲ್ಲ ಭಾಳ ಹೈರಾಣ ನಡ್ದದ ನೋಡ್ರಿ ರೊಕ್ಕದ್ನು ಎಲ್ಲದರ್ನು. ಅವ ಎಲ್ಲ ಬರ್ಬೇಕಲ್ಲಕತ್ತನ. ಈಗ ಬಂದ್ರಂದ್ರೆ ಸ್ಯಾಲ್ರಿ ಹೋಲ್ಡ್ ಮಾಡಿಬಿಡ್ತಾರೆ. ಒಂದೇನು ಗೌರ್ಮೆಂಟ್ ಜಾಬ್ ಇಲ್ರಿ, ಪ್ರೈವೇಟ್ ಜಾಬ್ ಅದ. ಫೆಬ್ರವರಿದೇ ಸ್ಯಾಲ್ರಿ ಬಂದಿಲ್ಲ ರೀ. ಒಂದು ಎಫ್ ಎನ್ ಎಫ್ ಮಾಡ್ಕೆಸೇನು ಬಿಟ್ಟು ಬಿಟ್ಟಾರೆ. ಯಾಕಂದ್ರೆ ಅವಾಗಿಂದ ಅವಾಗ ಆಫೀಸ್ ಬಿಡೋದು ಬಂತಲ್ರಿ ಅವ್ನಿಗೆ, ಆ ಕಡೆ ಹೋಗೋದದ ಅಂತ. ಎಲ್ಲ ಭಾಳ ಹೈರಾಣ ಆಲತ್ತದ ನೋಡ್ರಿ. ಹೊಟ್ಟಿರಿ ಇಷ್ಟು ಬ್ಯಾನಿ ಆಲತ್ತದ್ರಿ ನಂದು. ಸುಮ್ಮ ಕುಂದ್ರ ನಮಗಿಲ್ಲ ನೋಡ್ರಿ. ಎಷ್ಟು ಚಾವು ಮಾಡ್ತಾರೆ, ಇಷ್ಟು ಯಾರು ಚಾವು ಮಾಡ್ತಿರ್ಬೇಕ್ರಿ ಹೇಳಿ ನೋಡಮ್ರಿ. ಇಷ್ಟು ಚಾವು ಮಾಡ್ತಾರೆ ನೋಡ್ರಿ ಅವ್ರು. ಎರಡು ದಿನ ಆಯ್ತು ಒಟ್ಟ ಏಳಲಾಗಿನಲ್ರಿ, ನೀರು ತುಂಬಲಾಗಿನಿ, ನೀರೇ ಇಲ್ರಿ ಮನ್ಯಾಗ. ಸ್ವಲ್ಪ ನೀರವ ಹಂಗಂತ ಕೇಸಿಂದ ಯಾರೂ ಸ್ನಾನ ಮಾಡಿಲ್ಲ ನೋಡ್ರಿ. ಹಬ್ಬ ಗೊತ್ತಿಲ್ಲ, ಹುಣ್ಣಿ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನೋಡ್ರಿ ನಮಗೆ. ಮುಂಜಾನೆ ಅಲಾರಾಮ್ ಇಟ್ಟೀನಿ ರೀ, ಬ ಸಾಬೂರ ಬಂದ್ ಮಾಡಿಬಿಟ್ಟಾರ್ರಿ ಅದಕ್ಕೆ. ಅದು ಇದು ಇರ್ತದೆ ರಿಂಗ್ಟೋನ್ ಬಟನ್ ಇರ್ತಲ್ಲ, ಅದೇ ಆಫ್ ಮಾಡಿಬಿಟ್ರೆ ಅವಾಜೇ ಮಾಡಿಲ್ರಿ. ನಾ ಎದ್ದೇ ಇಲ್ಲ. ಯಾಕಂದ್ರೆ ನಂಗೆ ಮುಂಜ್ ಮುಂಜಾನೆ ಅಷ್ಟೇ ನಿದ್ದೆ ಬಂದಂಗೆ ಆಲತ್ತದ್ರಿ. ಸ್ವಲ್ಪ ಪೇನ್ ಕಮ್ಮಿ ಆದಾಗ ಆಮ್ಯಾಗ ಫುಲ್ಲು ತ್ರಾಸ ಆಗ್ತದ್ರಿ ನನಗೆ. ಸುಮ್ಮ ಕರ್ಕರತ್ತಿನ ಮನ್ಸಿನ ಮ್ಯಾಗ ಕಲ್ಲಿಟ್ಟು ಎದೆ ಮಾಡೋದು ಅಂತಾರಲ್ರಿ, ಹಂಗೆ ಇಂಥ ಪರಿಸ್ಥಿತಿ ಅಂತಾರಲ್ರಿ. ನಮ್ಮ ಶತ್ರುಗಳಿಗೂ ಬರಬಾರ್ದು ನೋಡ್ರಿ, ಇಂಥ ಪರಿಸ್ಥಿತಿ ಆಗ್ಬಿಟ್ಟದ್ರಿ ನಂದು. ಏನು ರೊಕ್ಕ ಇದ್ದರೆ ಏನ್ರಿ, ಇಷ್ಟು ಜನ ಇದ್ದರೆ ಏನ್ರಿ, ಏನೇ ಇದ್ದರೆ ಏನ್ರಿ, ಮನುಷ್ಯಾಗ ನೆಮ್ಮದಿನೇ ಇಲ್ಲ, ಮನುಷ್ಯಾಗ ಶಾಂತಿನೇ ಇಲ್ಲ ಅಂತಂದ್ರೆ ಏನೋ ಏನು ಹೌದಲ್ರಿ. ನಿಂತರೆ ನನ್ನ ಕಾಲು ಬ್ಯಾನಿ ಆಗ್ತದೆ ನೋಡ್ರಿ ಫ್ರೆಂಡ್ಸ್. ನಿಂತರೆ ಈಗ ಇಷ್ಟೊತ್ತನ ನಿಂತೀನಿ, ನನ್ನ ಹೊಟ್ಟೆ ಫುಲ್ಲು ಕುಟ್ಟಿಡ್ಲಿಕತ್ತದ.
ಮಮ್ಮಿ ಶೇವ್ ಕೊರ್ಮ ಟೇಸ್ಟ್ ಕಲ್ಲು.
ಹ್ಞೂ, ಹಾಕ್ಕೊಡ್ತೀನಿ ಬಾ. ಈಗ ನೋಡ್ರಿ ಫ್ರೆಂಡ್ಸ್, ಇದ್ರ ಕಲರ್ ಎಷ್ಟು ಚಂದ ಕಾಣಿಸ್ಲಾಗತ್ತದ ನೋಡ್ರಿ. ಈಗ ನಮಿಕ್ಕೂ ಎಲ್ಲಿ ತಳ್ಕೋದಾಗಲಾಗ್ಯದ.
ಚಂದ ಅದ ನೋಡ್ರಿ ಗೈಸ್.
ಹ್ಞೂ ನೋಡ್ರಿ ಈಗ ಇಬ್ರು ಸಾಬ್ರು ಮಸ್ತ್ ಅನ್ನತ್ತೆ. ಈಗ ಶೀರ್ ಕುರ್ಮ ಕುಡ್ಲಿಕತ್ತಾರ ನೋಡ್ರಿ. ಹೆಂಗಾಗ್ಯದ ಮಿಕ್ಕು?
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಯುಗಾದಿ ಯುಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ
ಸಮಸ್ತ ನಾಡಿನ ಜನತೆಗೆ
ಚಿಕ್ಕು ಯುಗಾದಿ ಹಬ್ಬದ ಶುಭಾಶಯಗಳು, ರಂಜಾನ್ ಹಬ್ಬದ
ಶುಭಾಶಯಗಳು. ಶುಭಾಶಯಗಳು.
ಶುಭಾಶಯಗಳು.
ಶುಭಾಶಯಗಳು. ಹೆಂಗಾಗ್ಯದ ಟೇಸ್ಟ್? ಹೆಂಗಾಗ್ಯದ ಹೇಳ್ರಿ.
ಭಾಳ ಚಂದ,
ಮಸ್ತದ ಮಸ್ತದ
ಹಾಂ, ಖರೆ ಖರೆ ಹೇಳ್ರಿ, ಸುಳ್ಳು ಹೇಳಬೇಡ್ರಿ ಇಬ್ರು.
बहुत
ಹಾಂ.
ಮಸ್ತಾಗಿ ಚಂದ.
ಹ್ಞೂ
ಅದೇ ದಿನ ನಾವು ಕಾಶಿ ಮಾಮ ಮನೆಗೆ ಹೋಗಿದಿಲ್ಲ, ಸೇಮ್ ಟೇಸ್ಟ್ ಅದ.
ಹ್ಞೂ ಹ್ಞೂ
नहीं, वैसा कोई नहीं बना सकता, वो खतरनाक है।
ಅಚ್ಚಾ ಬನ ಖಾओ.
ಮಮ್ಮಿ ಒಂದು ಮಾತು ಹೇಳಿ.
ನೋಡ್ರಿ ಇಲ್ಲಿ ನಮ್ಮ ಚಿಕ್ಕಣ್ಣ ನೋಡ್ರಿ ಈಗ ಭಾಂಡ ತೊಳಿಲಿಕತ್ತಾನ. ಹುಷಾರಾಗ್ಯಾರ ಈಗ ಇಬ್ರು ರೀ. ಆ ಮಿಕ್ಕಿ ಇಟ್ಟು ಇನ್ನ ಈಗ ಮಕ್ ಮಧ್ಯಾಹ್ನ ಮಕ್ಕೊಂಡಿದ್ದು ಹಾಸಿಗೆ ಅದು ಮಡಚಿ ಬೆಡ್ ಝಾಡ್ಸಿ ಕಸ ಗುಡಿಸ್ಕೊಳಣ. ಇವ ಅಂದ್ರೆ ನೋಡ್ರಿ ಭಾಂಡ ತೊಳ್ಕೊಳಕತ್ತಾನ.
ಸೊ ಮಸ್ತ್ ಸಮಯ.
ಕು ಹೆಂಗೆ ಅನಿಸ್ಲತ್ತದ?
ಭಾಳ ಖತರ್ನಾಕ್.
ಹಾಂ, ಇಷ್ಟು ನಾ ಹ್ಯಾಂಗೆ ಮಾಡ್ತೀನಿ ದಿನ ಏನು ಮಾಡ್ತಿ ಅಂತ ಕೇಳ್ತೀರಲ್ಲ ಎಲ್ಲರೂ ನೀವು. ಹಾಂ, ಹೆಂಗೆ ಹೆಂಗೆ ಅನಿಸ್ಲತ್ತದ ಮನೆಗಿನ ಕೆಲಸ, ಊಟ, ತಿಂಡಿ, ನಿಮಗೆ ನೋಡ್ಕೋಬೇಕು, ನಿಮ್ಗೆ ಓದಿಸ್ಬೇಕು, ನಿಮ್ಗೆ ಉಣಿಸ್ಬೇಕು, ಮಂಗಸ್ಬೇಕು, ಎಲ್ಲ ಮ್ಯಾನೇಜ್ ಮಾಡಬೇಕು, ಮನೆಗಿಂದು ಹೊರಗಿಂದು. ನಿನಗೆ ಹೆಂಗೆ ಅನಿಸ್ಲತ್ತದ ಲೈಫ್ ನಂದು?
ಸही
ಹಾರ್ಡ್ ಅದ, ಭಾಳ ಈಸಿ ಅದ?
ಎರಡು ಅದ.
ನನ್ ಸಲುವಾಗಿ ಭಾಳ ಈಸಿ ಅದ ಭಾಂಡೆ ತಿಕ್ಕದು.
ಎರಡು
हम्म भांडे टिकवा
ಜನ ನಿಂದರಿ ಇವನಿಗೆ.
ನನ್ ಸಲ ಭಾಳ ಈಸಿ ಅದ.
ನೀ ಚಂದ ಮೈ ತಕ್ಕೋ, ಮೈ ತಕ್ಕೋಕೆ ಹೋದಾಗ ಅಷ್ಟೇ. ನಮ್ಮ ಮಿಕ್ಕುಂದ ಕೈ ಒಟ್ಟು ಸುಮ್ ಕುಂದ್ರ ನೋಡ್ರಿ. ಇದ್ರೊಳಗೆ ಚಮಚ ಹಾಕಿ ಹೆಂಗೆ ಮಾಡ್ದ ನೋಡ್ರಿ. ಈಗನೂ ಹಾಗೆ ಮಾಡಕತ್ತಾನ ನೋಡ್ರಿ. ಏನು ಹೇಳ್ಬೇಕಪ್ಪ ಇವನಿಗೆ, ಏನು ಹೇಳಪ್ಪಿಲ್ಲ. ಈಗ ಊಟದ ಶೀರ್ ಕುರ್ಮ ಅದ ರೀ, ಮತ್ತಂದ್ರೆ ನೋಡ್ರಿ ಕಿಚಡಿ ಮಾಡೀನಿ ರೀ, ಮತ್ತಂದ್ರೆ ಮಜ್ಜಿಗೆ ಅದ. ನಾರೇ ಮಜ್ಜಿಗೆ ಗಿಜ್ಜಿಗೆ ತಿನ್ನಲ್ಲ, ಸ್ವಲ್ಪ ಕಿಚಡಿ ತಿಂತೀನಿ ರೀ.
उतने भी नहीं है वो।
ನನ್ನ ಹಾಲತ್ ಭಾಳ ಖರಾಬ್ ಐತ್ರಿ ಫ್ರೆಂಡ್ಸ್. ನನಗೆ ಎಲ್ಲಿ ಜ್ವರ ಬಂದಂಗೆ ಆಗ್ಲಕತ್ತದ ನೋಡಿ. ಹಂಗೆ ಹಿಂಗೆ ಸುಮ್ಮ ಮಕ್ಕಳ ಸಲುವಾಗಿ ಮಾಡ್ದಂಗೆ ಆಗ್ಲಕತ್ತದ ನೋಡ್ರಿ ಎಲ್ಲ. ನಂಗೆ ಒಟ್ಟು ನಿಂದ್ರಕ್ಕಾಗಲ್ಲಾಗ್ಯದ, ಕುಂದ್ರಕ್ಕಾಗಲ್ಲಾಗ್ಯದ ನೋಡ್ರಿ. ಒಟ್ಟು ನಿತ್ರಾಣ ಇಲ್ಲಾರ್ದಂಗೆ ಆಗ್ಲತ್ತದ ರೀ ನನಗೆ.
छोड़ना. ನೋಡಿ guys, ಈಗ ನಮ್ದೆಲ್ಲ ಊಟ ಆಯಿತು. ನಮ್ಮ ಮಮ್ಮಿ ಅದ, ಪ್ಲೀಸ್ ಎಲ್ಲರೂ ಪ್ರೇ ಮಾಡಿ ನಮ್ಮ ಮಮ್ಮಿ ಸಲುವಾಗ. ಇದು ಯಾರು ಭೀ ಅನಿಸ್ಕೋಬೇಡಕ್ಕೆ, ಇದು ಕಂಟೈನ್ಮೆಂಟ್ ಏನದ, ಇದು ಏನು ಕಂಟೈನ್ಮೆಂಟ್ ಇಲ್ಲ. ನಮ್ಮ ಮಮ್ಮಿ ಭಾಳ ಜ್ವರ ಭೀ ಬಂದ, ಪ್ಲೀಸ್ ಪ್ರೇ ಮಾಡ್ರಿ ಪಾಪ ನಮ್ಮಮ್ಮ.
ಏನು ಮಾಡ್ಬೇಕ್ರಿ? ಯಾರೋ ಕಮೆಂಟ್ನಾಗ ಹೇಳಕತ್ತೀರಿ ವ್ಯೂ ಸಲುವಾಗಿ ಲೈಕ್ ಸಲುವಾಗಿ ಮಾಡ್ತಾ ಅಂತ. ಸೊ ಯಾರಿಗೆ ಖಾಶ್ರಿ ವ್ಯೂ ಸಲುವಾಗ ಲೈಕ್ ಸಲುವಾಗಿ ಮಾಡೋಕೆ ಹೋಗಸಿನ ಎರಡೆರಡು ಸಲ ಬ್ಲಡ್ ಟೆಸ್ಟ್, ಮೂರು ಮೂರು ಸಲ ಬ್ಲಡ್ ಟೆಸ್ಟ್ ಮಾಡಿಸ್ಬೋದು, ಎರಡೆರಡು ಸಲ ಅಲ್ಟ್ರಾಸೌಂಡ್ ಮಾಡಿಸ್ಬೋದು, ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಂತ. ನಾನು ಅಷ್ಟು ದೊಡ್ಡ ಕ್ರಿಯೇಟರ್ ಇಲ್ಲರಿ, ಅಷ್ಟು ದೊಡ್ಡ ಯೂಟ್ಯೂಬರ್ ಭೀ ನಾ ಇಲ್ಲರಿ. ಕಿ ಮಂದಿಗೆ ತೋರ್ಸೋ ಸಲುವಾಗಿ ರಕ್ತ ಹರ್ಸೋದಂತೂ ನನ್ನ ಕೈನಿಂದ ಆಗಲ್ಲ. ತೋ ಎಲ್ಲರಿಗೆ ಹೇಳ್ಬೇಕಂದ್ರೆ ಎಂಟು ತಾರೀಕು ನನ್ನ ಬರ್ತಡೇ ಇತ್ತಲ್ರಿ. ಸೊ ಆ ದಿನನೇ ಎಲ್ಲರಿಗೆ ಗುಡ್ ನ್ಯೂಸ್ ಹೇಳ್ಬೇಕಂತಿತ್ತು, ಮೂರು ತಿಂಗಳು ಆದ್ಬಾಕ. ಬಟ್ ಅದಕ್ಕಿಂತ ಮೊದಲೇ ಅದು ಆ್ಯಕ್ಚುಲ್ದಾಗ ನನ್ನ ಕೈಲಿ ನಾನೇ ಮಾಡ್ಕೊಂಡಂಗೆ ಆಗ್ಬಿಟ್ಟದೆ. ಯಾಕಂದ್ರೆ ನಾ ರೆಸ್ಟ್ ಮಾಡಬೇಕಿತ್ತು ಭಾಳ, ನನಗೆ ನಾನು ನೋಡ್ಕೋಬೇಕಿತ್ತು. ಬಟ್ ಸಂತೋಷ ಇರ್ಲಾರ ಬಟ್ಟಿಗೆ ಎಲ್ಲನೂ ನಾ ಮ್ಯಾನೇಜ್ ಮಾಡ್ತೆ, ನಾ ಮಾಡ್ಕೋತೀನಿ ನಾ ಮಾಡ್ಕೋತೀನಿ. ಅದು ಜ ಓವರ್ ಕಾನ್ಫಿಡೆನ್ಸ್ ಅಂತ ಆಯಿತೋ ಅದು ಏನಾಯ್ತೋ ನನಗೆ ಗೊತ್ತಿಲ್ಲ ರೀ. ಅದರಿಂದ ಇದು ಭೋಗಿಸ್ಲಕತ್ತೀನಿ ರೀ. ಸ ಭಾಳ ಅಂದ್ರೆ ಭಾಳ ತ್ರಾಸ ಆಗ್ಲತ್ತದ ರೀ ನನಗೆ. ಶಬ್ದ ಇಲ್ರಿ ಹೇಳಕ್ಕೆ, ಸೊ ಹೇಳಕ್ಕೂ ಆಗಲ್ಲಾಗ್ಯದ ರೀ ನನಗೆ. ತೋ ಏನು ಹೇಳಪ್ಲೇ ಇಲ್ರಿ ಫ್ರೆಂಡ್ಸ. ಬಂದಿದ್ದಕ್ಕೆ ಬಾ ಅನ್ಬೇಕು, ಹೋಗಿದ್ದಕ್ಕೆ ಹೋಗಿ ಅನ್ಬೇಕು. ಆದರೆ ಇಷ್ಟು ದಿನದಾಗ ಈ ಒಂದು ವಾರದಾಗ ನನಗೆ ಏನು ಅನ್ಸ್ಲತ್ತಂದ್ರೆ ಯಾರು ಯಾರಿಗೆ ಇಲ್ರಿ ಫ್ರೆಂಡ್ಸ, ನಮಗೆ ನಾವೇ ನೋಡ್ಕೋಬೇಕು. ಬಂದಾಗೂ ಒಬ್ಬರೇ ಬಂದೀವಿ, ಹೋಗಾಗೂ ಒಬ್ಬರೇ ಹೋಗ್ಬೇಕು. ಇದ್ದ ದಿನ ಇದು ಜಾತ್ರೆ ರೀ ನಮ್ಮದು. ಈ ಜಾತ್ರೆದಾಗ ಎಲ್ಲರೂ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ ಅಷ್ಟೇ ರೀ, ಮತ್ತೇನೂ ಇಲ್ಲ. ಈವನ ಒಂದು ಟೈಮಿಗೆ ನನ್ನ ಮಕ್ಕಳು ನನಗಾಗಲ್ಲ, ನನ್ನ ಗಂಡನೂ ನನಗಾಗಲ್ಲ, ನಿಮಗೂ ಎಲ್ಲರಿಗೆ. ನಾನು ಒಂದು ಟೈಮಿಗೆ ಇವ್ರಿಗೆ ಆಗಂಗಿಲ್ಲ, ಸಂತೋಷಗೂ ಆಗಂಗಿಲ್ಲ. ಯಾಕಂದ್ರೆ ಎಲ್ಲ ಸಮಯ ಸಂದರ್ಭ ಒಂದೇ ಇರಂಗಿಲ್ಲ ರೀ, ಹೌದಿಲ್ಲ? ಸೊ ಇದು ಜೀವನ ಅದ ರೀ ಇದು, ಹೌದಿಲ್ಲ? ಜೀವನದಾಗ ಎಲ್ಲ ತಳಗ ಮ್ಯಾಗ ನಡ್ಕೋತೇ ಇರ್ತದೆ. ಏನೋ ಮಾಡಪ್ಲೇನೇ ಇಲ್ರಿ ಫ್ರೆಂಡ್ಸ್. ಕೈ ಕಟ್ಟಾಗ್ಬಿಟ್ಟದಂತಂದ್ರೆ ಕೆಲವೊಂದು ರೆಸ್ಪಾನ್ಸಿಬಿಲಿಟಿ, ಕೆಲವೊಂದು ಜಿಮ್ಮೆದಾರಿ ನಿಂತ ನೀವು ಓಡಪ್ಲೇನೇ ಇಲ್ರಿ. ನೀವು ಎಲ್ಲಿ ಸಾಯ್ಬೇಕಂದ್ರೆ ಸಾಯಪ್ಲೇನೇ ಇಲ್ಲ, ಬದುಕ್ಬೇಕಂದ್ರೆ ಬದುಕ್ಲಪ್ಲೇನೂ ಇಲ್ಲ. ಈ ಸತ್ತರೆ ಏನಂತಾರೆ, ನೋಡಿ ಸತ್ತೋದ್ರು ಸತ್ತೋದ್ರು, ಕುಂಡ್ಯಾಗ ಮಣ್ಣು ಹಾಕ್ಕೊಂಡು ಹೋದರು, ಲವ್ ಮ್ಯಾರೇಜ್ ಆಗಿದ್ರು, ಹಿಂಗೆ ಹಂಗೆ ಹಂಗೆ. ಈಗ ಬದುಕ್ಬೇಕಂತಂದ್ರೆ ಇಷ್ಟೆಲ್ಲ ಕಣ್ಣಿನಿಂದ ನೋಡಿ ಬದುಕಕ್ಕೂ ಮನ್ಸಾಗಲ್ಲ ರೀ ಒಂದೊಂದು ಸಲ, ಅಷ್ಟು ಅನ್ನಿಸ್ತದ. ಹೇಳ್ಕೋಕಂತೂ ಭಾಳ ಅದ ರೀ ಫ್ರೆಂಡ್ಸ, ಬಟ್ ಏನೂ ಹೇಳ್ಕೊಲಾಗೀನಿ, ಏನು ಹೇಳಕ್ಕೂ ಆಗಂಗಿಲ್ಲ ರೀ. ಯಾಕಂದ್ರೆ ಲವ್ ಮ್ಯಾರೇಜ್ ಮಾಡಿ ಮಾಡ್ಕೊಂಡಿವಲ್ರಿ, ಅವ್ರೇನು ಹೇಳಪ್ಲೇನೇ ಇಲ್ರಿ. ಅವ್ರ ಕಷ್ಟ ಸುಖ ಅವ್ರದ್ದು ಅವರೇ ನೋಡ್ಕೋಬೇಕ್ರಿ. ಯಾಕಂದ್ರೆ ಅವ್ರು ಮಾಡಿದಿರ್ತಾರೆ, ಹೂರಣ ಇಟ್ಟು ಕಡಬರು ತಿನ್ಕೋಬೇಕಲ್ರಿ. ಸೊ ಹಂಗದ ರೀ. ಬ್ಲಾಗಿಗೆ ಎಂಡ್ ಮಾಡತ್ತೀನಿ ರೀ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅಂದ್ಕೊಂಡು ಬದುಕಬಾಮಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು.
ನೀವು ನಮ್ಮವರು,
ಚಿಕ್ಕ ಇಲ್ಲಿ ಬಾಮ ಬ್ಲಾಗ್ ಎಂಡ್ ಮಾಡ್ತೀನಿ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್
ಬಾಯ್ ಬಾಯ್.
ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಿ.
ಒಳ್ಳೇದು ಮಾಡಿ. Once again happy Ugadi, happy Eid.
Happy Ugadi.
Happy Ugadi, happy Eid.
ಹಾಂ, happy, Very good, ಪರವಾಗಿಲ್ಲ, ಗಾಡ್ ಬ್ಲೆಸ್ you, ಪರವಾಗಿಲ್ಲ.
Yum yum yum.
ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ
Bye
Bye.
Good night.
bye, good night.